ಚೌಡೇಶ್ವರಿ ದೇವಸ್ಥಾನ ಅಂದ್ರೆ ನಮಗೆ ನೆನಪಿಗೆ ಬರುವುದೇ ಸಿಗಂದೂರು ಚೌಡೇಶ್ವರಿ. ಅಮ್ಮನವರ ದರ್ಶನ ಪಡಿಬೇಕು, ಅಮ್ಮನವರ ಭಕ್ತಿಗೆ ಪಾತ್ರರಾಗಬೇಕು ಅಂತ ಎಲ್ಲ ಭಕ್ತರು ಕೇಳ್ಕೊಳ್ತಾರೆ. ಆದ್ರೆ ಹಲವು ಜನರಿಗೆ ಅಷ್ಟು ದೂರ ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಂತವರಿಗೆ ನಾವಿಂದು ಸಿಹಿ ಸುದ್ದಿಯನ್ನ ತೆಗೆದುಕೊಂಡು ಬಂದಿದ್ದೇವೆ. ಬೆಂಗಳೂರಿನ ಸಮೀಪವೇ ಅಂದ್ರೆ ಮಾಗಡಿ ತಾಲೂಕಿನ ನೇತೇನಹಳ್ಳಿಯಲ್ಲಿ ಶುಕ್ರವಾರ ಶ್ರೀ ಚೌಡೇಶ್ವರಿ ದೇವಿ ದೇವಾಲಯವನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಸಾಕ್ಷಾತ್ ಅಮ್ಮನವರೇ ಬಂದಿರುವ ರೀತಿ ಈ ದೇವಸ್ಥಾನವನ್ನ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ.
ಶ್ರೀ ಚೌಡೇಶ್ವರಿ ದೇವತಾ ಸಪ್ತ ಮಾತೃಕಾ ಸಮೇತ ಅಷ್ಟಲಕ್ಷ್ಮಿ ದೇವತಾ ಸಮೇತ ನವದುರ್ಗಾ ಜನ್ಮ ದೇವತಾ ಸಮೇತ ಶ್ರೀ ಚೌಡೇಶ್ವರಿ ದೇವತಾ ಪ್ರಿಯಂತ ಇತಿ ಸಂಕಲ್ಪ್ಯ. ಹರಿ ಓಂ ಸ್ವಸ್ತಿ.
ಮಧ್ಯರಾತ್ರಿಯಿಂದಲೇ ದೇವಸ್ಥಾನದ ಆವರಣದಲ್ಲಿ ಹೋಮ ಹವನದ ಜೊತೆಗೆ ಕಳಸ ಪೂಜೆಯನ್ನ ಪ್ರಧಾನ ಅರ್ಚಕರಾದ ಅಂಜನ್ ಗುರೂಜಿ ಮತ್ತು ಇತರ ಪುರೋಹಿತರು ಕೈಗೊಂಡಿದ್ದರು. ಸರಿಯಾದ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಿಯನ್ನ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲಾಯಿತು. ನಂತರ ಅಮ್ಮನವರನ್ನ ದರ್ಶನ ಪಡೆಯಲು ಧರ್ಮಸ್ಥಳ ಕ್ಷೇತ್ರದ ಪೂಜೆಯಲ್ಲಿ ಸಖತ್ ವೈರಲ್ ಆಗಿದ್ದಂತಹ ನಾಗಸಾಧುಗಳು, ಮಾಗಡಿ MLA HC Balakrishna, ಚಂದನವನದ ನಟರಾದ ಆದಿ, ಶ್ರೀನಗರ ಕಿಟ್ಟಿ, ಕವಿರತ್ನ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರು ಬಂದಿದ್ದರು. ಚೌಡೇಶ್ವರಿ ದೇವಿಯ ಪ್ರತಿಷ್ಠಾಪನೆಯನ್ನ ಕಣ್ತುಂಬಿಕೊಂಡಂತಹ ನಟ ನಟಿಯರು, MLAಗಳು ದೇವರ ಕೃಪೆಗೆ ಪಾತ್ರರಾಗಿದ್ದರು. ಇನ್ನ ಅಮ್ಮನವರ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಹಲವು ಮಠದ ಪೀಠಾಧ್ಯಕ್ಷರು ಭಾಗಿಯಾಗಿದ್ದರು. ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಸಿದ್ಧಲಿಂಗ ಸ್ವಾಮೀಜಿಯವರು, ಗುರುಗುಂಡ ಬ್ರಹ್ಮೇಶ್ವರ ಮಹಾಸಂಸ್ಥಾನ ಮಠದ ಶ್ರೀ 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 ನಂಜಾವಧೂತ ಸ್ವಾಮೀಜಿ, ಜಡೆದೇವರ ಮಠದ ಶ್ರೀ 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 ಹಿಮ್ಮಡಿ ಬಸವರಾಜ ಸ್ವಾಮೀಜಿ, ಹರಿಶಂಕರ ಮಠದ ಶ್ರೀ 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 ಸಿದ್ಧಲಿಂಗ ಸ್ವಾಮೀಜಿ, ರುದ್ರ ಮುನೀಶ್ವರ ಮಠದ ಶ್ರೀ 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 ಚಂದ್ರಶೇಖರ ಸ್ವಾಮೀಜಿಯವರು ಭಾಗಿಯಾಗಿದ್ದರು. ಈಗ ನಾವು ಮಾಗಡಿಯ ಚೌಡೇಶ್ವರಿ ದೇವಸ್ಥಾನದಲ್ಲಿದ್ದೀವಿ. ಇದನ್ನು ಪ್ರತಿಷ್ಠಾಪನೆ ಮಾಡಿದವರು ಅಂಜನ್ ಗುರುಜಿಯವರು. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಇದರ ಪ್ರತಿಷ್ಠಾಪನೆಯ ಉದ್ದೇಶ ಏನು, ಇದರ ಮೂಲ ಏನು ಅಂತ ಕೇಳ್ತಾ ಹೋಗೋಣ. ಗುರುಜಿ ನಮಸ್ತೆ.
ನಮಸ್ತೆ. ನಮ್ಮ ಮಾಗಡಿ ತಾಲೂಕು ನೇತಿನಹಳ್ಳಿ ಗ್ರಾಮ. ನಮ್ಮ ಊರಿನಲ್ಲಿ ಹಿಂದೂರು ನಮ್ಮ ತಂದೆ ತಾಯಿಗಳು ಮುತ್ತಾತ ಕಾಲದಿಂದ ಮಾಡ್ಕೊಂಬಂದಂಥ ಶ್ರೀ ಚೌಡೇಶ್ವರಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಚಿಕ್ಕ ಗುಡಿಯಾಗಿ ಹಿಂದೆ ಇತ್ತು, ಕಲ್ಲಿನಲ್ಲಿ ರೂಪದಲ್ಲಿ ಇತ್ತು. ಈಗ ಅದನ್ನ ಶಿಲೆ ಮಾಡಿ ಒಂದು ದೇವಸ್ಥಾನ ಕಟ್ಟಿ ಜೀರ್ಣೋದ್ಧಾರ ಮಾಡಬೇಕು ಅಂತ ಅಂದ್ಕೊಂಡು ಈ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀನಿ. ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ.
ಈಗ ಸಿಗಂದೂರು ಅಂದ್ರೆ ಚೌಡೇಶ್ವರಿ ಅಂದಿದ ತಕ್ಷಣ ನಮಗೆ ನೆನಪಾಗೋದೇ ಸಿಗಂದೂರು ದೇವಸ್ಥಾನ, ಸಿಗಂದೂರಿನಲ್ಲಿರುವಂತಹ ಅಮ್ಮನವರ ದೇವಸ್ಥಾನ. ಈಗ ಅದನ್ನೇ ಹೋಲುವಂತಹ ಚೌಡೇಶ್ವರಿ ದೇವಸ್ಥಾನ ಈಗ ಮಾಗಡಿ ಅಂದ್ರೆ ಬೆಂಗಳೂರಿನ ಸಮೀಪವೇ ಇರೋದ್ರಿಂದ ಜನಗಳಿಗೆ ಇನ್ನ ಅಮ್ಮನವರು ಹತ್ರ ಆಗ್ತಾರೆ ಅಂತ ನಿಮ್ಗನ್ಸುತ್ತಾ ಈ ದೇವಸ್ಥಾನ ನೋಡಿ?
ಹೌದು ಹೌದು ಅನಿಸುತ್ತೆ ಅಂತ ಮಾಡಿ. ಈಗ ಸಿಗಂದೂರು ಚೌಡೇಶ್ವರಿಗೆ ಇಲ್ಲಿಂದ ಬೇರೆ ಕಿಲೋಮೀಟ್ರಿಂದ 300-400 ಕಿಲೋಮೀಟ್ರ್ ಹೋಗಬೇಕಾಗುತ್ತದೆ. ಹಾಗೆ ಬೆಂಗಳೂರಿಂದ ಹತ್ರವಾಗಿರ್ಬೇಕಂತ ಅಂದ್ಬಿಟ್ಟು ಚೌಡೇಶ್ವರಿ ರೂಪನ ನಾವು ಪ್ರತಿಷ್ಠಾಪನೆ ಮಾಡ್ತೇವೆ.
ಈಗ ಪ್ರತಿಯೊಂದು ದೇವಸ್ಥಾನ ಕಟ್ಟೋದಕ್ಕೂ ಕೂಡ ಅದರೊಂದು ಶಿಲ್ಪ ಬೇರೆ, ಒಂದು ಆ ಕಲೆ ಆಗಿರ್ಬೋದು, ಆ ಶಿಲ್ಪಕಲೆ ಬೇರೆ ರೀತಿಯೇ ಇರ್ತವೆ. ಈ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನವನ್ನ ಯಾವ ರೀತಿ ಕಟ್ಟಲಾಗಿದೆ?
ಅಮ್ಮನವರ ದಾರುಡೇಶ್ವರಿ ರೂಪದಲ್ಲಿ ಕಟ್ಟಲಾಗಿದೆ.
ಈ ಒಂದು ದೇವಸ್ಥಾನವನ್ನ ಅಂದ್ರೆ ಚೌಡೇಶ್ವರಿ ಅಮ್ಮನವರನ್ನೇ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಿಮಗೆ ಅನ್ಸಿದ್ ಯಾವಾಗ, ಪ್ರೇರೇಪಣೆ ಏನು?
ನಾವು ಹಿಂದೆ ನಮ್ಮ ತಾತನ ಕಾಲದಿಂದ ಮಾಡ್ಕೊಂಬತ್ತಿದ್ದಾಗ ಮಾಡಬೇಕು ಅಂತ ಅನ್ಸ್ಕೊಂಡಿದ್ರೆ ಹಿಂದೆ ತಲೆಮಾರದಿಂದ ಮಾಡೋಕ್ಕಾಗ್ದಲೇ ಇರೋದ್ರಿಂದ ಈಗ ಅದು ಜೀರ್ಣೋದ್ಧಾರ ಮಾಡಬೇಕು ಅಂತ ಅನಿಸಿತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ.
ಧನ್ಯವಾದಗಳು ಸರ್. ಈಗ ಈ ದೇವಸ್ಥಾನದ ಪ್ರಧಾನ ಅರ್ಚಕರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಆಗ ಹಾಗೆ ಅವರ ಹಿನ್ನೆಲೆಯನ್ನು ಕೇಳ್ತಾ ಹೋಗೋಣ. ನಮಸ್ತೆ ಅರ್ಚಕರೇ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ನಾವು ಮೂಲತಃ ಆನೆಗೊಂದಿ ಸಂಸ್ಥಾನದ ವಂಶಸ್ಥರಾದರು. ನಾವು ನಮ್ಮ ತಾತ ಮತ್ತು ಮುತ್ತಾತಂದರು ಮೈಸೂರು ಆಸ್ಥಾನದ ವಿದ್ವಾಂಸರಾಗಿದ್ದರು. ನಾವು ಪುರಾತನವಾಗಿ ಬಂದಿರೋಂಥ ಪರಂಪರಾಗತವಾಗಿ ಬಂದಿರೋಂಥ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ದೇವಸ್ಥಾನದ ಅಮ್ಮನವರ ಪ್ರೇರಣೆಯಂತೆ ನನಗಿಲ್ಲಿ ಅವಕಾಶ ಸಿಕ್ತು. ಹಾಗಾಗಿ ದೇವಸ್ಥಾನದ ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ಮಾಡಿ ಅಮ್ಮನಿಗೆ ಜೀವಕಳೆಯನ್ನು ತುಂಬಿ ಲೋಕ ಕಲ್ಯಾಣಾರ್ಥವಾಗಿ ಲೋಕ ಕಲ್ಯಾಣಾರ್ಥವಾಗಿ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಈಗ ಅಮ್ಮನವ್ರನ್ನ ಅಂದ್ರೆ ಯಾವುದೇ ದೇವರನ್ನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಒಂದು ಪ್ರೇರಣೆ ಬೇಕು, ಮತ್ತೆ ಇದೇ ಒಂದು ಮೂಲ ಸ್ಥಳ ಅಂತ ರೂಪಿಸ್ಕೊಳ್ಳೋದಕ್ಕೆ ಕೆಲವೊಂದು ಪ್ರೇರಣೆ ಸಿಗುತ್ತೆ, ಕೆಲವೊಂದು ಸಂಕಲ್ಪಗಳಾಗ್ತವೆ. ಈ ಒಂದು ದೇವಸ್ಥಾನ ಇಲ್ಲೇ ನೆಲೆ ಆಗೋದಕ್ಕೆ ಸಂಕಲ್ಪ ಏನಿತ್ತು?
ಇವರು ಅಂಜನ್ ಗುರೂಜಿಯವರು ಹೇಳಿದಂತೆ ಅವರ ಪುರಾತನ ಕಾಲದಿಂದ ಇಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ರು. ಆಯಮ್ಮನ ಪ್ರೇರಣೆಯಂತೆ ಇಲ್ಲಿ ನೂತನವಾಗಿ ಜೀರ್ಣೋದ್ಧಾರ ಮಾಡಿದ್ದೀವಿ.
ಈ ಒಂದು ಉದ್ಘಾಟನಾ ಪ್ರಾರಂಭ ಆಗಿದ್ದು ಯಾವಾಗ, ಅಂದ್ರೆ ಯಾವ್ಯಾವ ಹೋಮಗಳು ನಡೀತು, ಯಾವ್ಯಾವ ಹವನಗಳನ್ನ ನಡೆದು ಅಮ್ಮನವರ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ ಇಲ್ಲಿ?
ಕಳೆದ ಕೆಲವು ದಿನಗಳ ನಂತರನೇ ಇದಕ್ಕೆ ನಾವು ಜೀರ್ಣೋದ್ಧಾರ ಕಾರ್ಯಕ್ರಮ ಪ್ರಾರಂಭ ಆಯಿತು. ಅದರ ನಂತರ ಪ್ರಾರಂಭದಲ್ಲಿ ಅಮ್ಮನವರ ಶಿಲಾವಿಗ್ರಹನ ತಯಾರು ಶಿಲ್ಪಿಗಳ ಮುಖಾಂತರ ಪ್ರಾರಂಭ ಮಾಡಿದ್ವಿ. ನಂತರ ಅದನ್ನು ತಗೊಂಡು ಬಂದು ಜಲಾಧಿವಾಸ ಮಾಡಿದ್ವಿ. ಜಲಾಧಿವಾಸ ಆದ ನಂತರ 48 ದಿನಗಳ ನಂತರ ಅಮ್ಮನವರಿಗೆ ದೇವಾಲಯದ ಧ್ವಜಸ್ತಂಭನ ಪ್ರಾರಂಭ ಮಾಡಿದ್ವಿ. ಧ್ವಜಸ್ತಂಭ ಪ್ರತಿಷ್ಠಾಪನೆ ನಂತರ ಪ್ರತಿಷ್ಠಾಪನಾ ವಿಧಿಗಳಂತೆ ಶ್ರೀ ಮಹಾಗಣಪತಿ ಪೂಜೆ, ಧ್ವಜಾರೋಹಣ, ಅಂಕುರಾರ್ಪಣೆ, ಆದಿತ್ಯ ನವಗ್ರಹ ಹೋಮಗಳು, ಹವನಗಳು, ಕ್ಷೇತ್ರ ಪಾಲಕದಂತಹ ಶ್ರೀ ಆಂಜನೇಯ ಸ್ವಾಮಿ ದೇವತಾ, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವತಾ ಮತ್ತು ಮಹಾಕಾಳಿ ಮಹಾಲಕ್ಷ್ಮಿ ಸ್ವರೂಪದಂತಹ ಚೌಡೇಶ್ವರಿ ದೇವತಾ ಸಮೇತ ನವದುರ್ಗಾ ಹೋಮ, ಮಹಾಮೃತ್ಯುಂಜಯ ಹೋಮವನ್ನು ಹೋಮ ಮಾಡಿ ನಂತರ ಮಹಾಮಂಗಳಾರತಿ ಮತ್ತು ಪೂರ್ಣಾಹುತಿ ಕಾರ್ಯವನ್ನು ಮಾಡಿದ್ದೀವಿ.
ಈಗ ಎಲ್ಲ ಪ್ರತಿಯೊಂದು ಅಮ್ಮನವರ ದೇವಸ್ಥಾನ ಅಂದಿದ ತಕ್ಷಣ ಭಕ್ತಾದಿಗಳಿಗೆ, ಅದರಲ್ಲೂ ಮಹಿಳಾ ಭಕ್ತಾದಿಗಳಿಗೆ ಸ್ವಲ್ಪ ವಿಶೇಷ ಭಕ್ತಿ ಹೆಚ್ಚಾಗ್ತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಚೌಡೇಶ್ವರಿ ದೇವಸ್ಥಾನವನ್ನು ಯಾವ್ಯಾವ ರೀತಿಯಲ್ಲಿ ಅಂದರೆ ಪ್ರತಿಯೊಂದು ಯಾವ ಶಿಲ್ಪಕಲೆಗಳಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಮ್ಮನವರನ್ನ?
ಅಮ್ಮನವರ ದ್ರಾವಿಡ ಶೈಲಿಯಲ್ಲಿ ದೇವಸ್ಥಾನ ಇದೆ. ಆಯಿತು, ಮನುಸೂಕ್ತ ಪ್ರಯೋಗದಾಗಿ ಎಲ್ಲ ಶಾಸ್ತ್ರೋಕ್ತ ವಿಧಿವಿಧಾನಗಳಿಂದ ಮಾಡಿದ್ದೀವಿ.
ಧನ್ಯವಾದಗಳು ಸರ್. ಈ ಒಂದು ಚೌಡೇಶ್ವರಿ ದೇವಸ್ಥಾನವನ್ನು ಕಟ್ಟೋದಕ್ಕೆ ಎಷ್ಟು ವರ್ಷ ತಗಲುತ್ತೆ ಸರ್?
ಈ ಒಂದು ಚೌಡೇಶ್ವರಿ ದೇವಸ್ಥಾನ ಕಟ್ಟೋಕ್ಕೆ 9 ವರ್ಷಗಳ ಕಾಲ ಪ್ರಯತ್ನಪಟ್ಟು ಅಂತಿಮವಾಗಿ ಈಗ 6/7/2025ನೇ ತಾರೀಕು ಉದ್ಘಾಟನೆಯನ್ನು ಮಾಡ್ತಾಯಿದ್ವಿ.
ಈಗ ಈ ಒಂದು ಜಾಗವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಹಿಂದೆ ಪುರಾತನ ಕಾಲದಿಂದ ಇದೇ ಜಾಗದಲ್ಲಿ ಅವರು ಹಿಂದೆ ಅದನ್ನ ತಲಾಂತರದಿಂದ ಮಾಡ್ಕೊಂಬತ್ತಾ ಇದ್ರಿಂದ ಅದಕ್ಕೆ ಇದೇ ಜಾಗನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಧನ್ಯವಾದಗಳು ಸರ್. ಇದಾಗಿತ್ತು ನೂತನವಾಗಿ ಪ್ರಾರಂಭವಾಗಿರುವಂತಹ ಚೌಡೇಶ್ವರಿ ತಾಯಿಯ ಮಹತ್ವದ ಒಂದು ಮಾಹಿತಿ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್. ನಾನು ಮಮತಾಶ್ರೀ ಐನಾಪುರ್.